ಎರಡು ಸಾವಿರ ಇಪ್ಪತ್ತಾರು ವರ್ಷ ಮಿಥುನ ರಾಶಿಯವರಿಗೆ ಬದಲಾವಣೆ, ಕಲಿಕೆ, ಹೊಸ ಅವಕಾಶಗಳು ಮತ್ತು ವ್ಯಕ್ತಿತ್ವ ಬೆಳವಣಿಗೆಯ ವರ್ಷ. ನೀವು ಹೊಸ ಕ್ಷೇತ್ರಗಳನ್ನು ಅನ್ವೇಷಿಸುವಿರಿ. ಹಿಂದಿನ ವರ್ಷಗಳಿಗಿಂತ ಹೆಚ್ಚು ಆತ್ಮವಿಶ್ವಾಸ, ಸ್ಪಷ್ಟತೆ ಮತ್ತು ಗಮನ ದೊರೆಯುತ್ತದೆ. ಉದ್ಯೋಗ, ವೃತ್ತಿ. ವರ್ಷದ ಮೊದಲಾರ್ಧದಲ್ಲಿ ಹೊಸ ಕೆಲಸ, ರಾಜೀನಾಮೆ, ಬದಲಾವಣೆ ಅಥವಾ ಹೊಸ ಕ್ಷೇತ್ರಕ್ಕೆ ಪ್ರವೇಶ ಮಾಡುವ ಅವಕಾಶಗಳು. ಜೂನ್ ನಂತರ ವೃತ್ತಿ ಸ್ಥಿರವಾಗುತ್ತದೆ ಮತ್ತು ದೊಡ್ಡ ಪ್ರಶಂಸೆ, ಬಡ್ತಿ ಅಥವಾ ಹೊಸ ಪ್ರಾಜೆಕ್ಟ್ಗಳ ಅವಕಾಶ. ಕ್ರಿಯೇಟಿವ್ ಕ್ಷೇತ್ರ, ಡಿಜಿಟಲ್ ಮೀಡಿಯಾ, I T, management, ಫ್ರೀಲಾನ್ಸಿಂಗ್ನಲ್ಲಿ ದೊಡ್ಡ ಬೆಳವಣಿಗೆ. ಬಿಸಿನೆಸ್ ಮಾಡುವವರಿಗೆ ಎರಡು ಸಾವಿರ ಇಪ್ಪತ್ತಾರು ಲಾಭದಾಯಕ ಮತ್ತು ವಿಸ್ತರಣೆ ಸಾಧ್ಯ. ಆರ್ಥಿಕ ಸ್ಥಿತಿ. ಹಣದ ಹರಿವು ವರ್ಷ ಆರಂಭದಲ್ಲಿ ನಿಧಾನವಾದರೂ ಜೂನ್ ನಂತರ ವೇಗವಾಗಿ ಹೆಚ್ಚುತ್ತದೆ. ಹೂಡಿಕೆ, ಷೇರು ಮಾರುಕಟ್ಟೆ, ಆಸ್ತಿ, ವಾಹನ ಖರೀದಿಗೆ ಉತ್ತಮ ಸಮಯ. ಅನಿರೀಕ್ಷಿತ ವೆಚ್ಚಗಳು ಮೇ, ಜುಲೈ ನಡುವೆ ಹೆಚ್ಚು. ವರ್ಷಾಂತ್ಯದಲ್ಲಿ ದೊಡ್ಡ ಲಾಭ ಅಥವಾ ಬೋನಸ್ ಇನ್ಸೆಂಟಿವ್ ಸಾಧ್ಯತೆ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಹೊಸ ಪ್ರೇಮ ಸಂಬಂಧ ಶುರುವಾಗುವ ಸಾಧ್ಯತೆ, ಡಿಸೆಂಬರ್ನಲ್ಲಿ ಹೆಚ್ಚು ಶುಭ. ವಿವಾಹಿತರಿಗೆ ಸಂಬಂಧದಲ್ಲಿ ಸಮಾಧಾನ, ಆದರೆ ಮಧ್ಯ ವರ್ಷದಲ್ಲಿ ಚಿಕ್ಕ ಚಿಕ್ಕವಾದ ವಿವಾದಗಳ ಸಾಧ್ಯತೆ. ದೂರದ ಸಂಬಂಧಗಳಿಗೆ ಎರಡು ಸಾವಿರ ಇಪ್ಪತ್ತಾರು ಪುನಃ ಬೆಳಗುವ ವರ್ಷ. ವಿವಾಹ ಯೋಚಿಸುತ್ತಿರುವವರಿಗೆ ಸೆಪ್ಟೆಂಬರ್, ಡಿಸೆಂಬರ್ ಶುಭ ಸಮಯ. ಆರೋಗ್ಯ. ಎರಡು ಸಾವಿರ ಇಪ್ಪತ್ತಾರು ಆರೋಗ್ಯದಲ್ಲಿ ಸರಾಸರಿ ಉತ್ತಮ ಫಲ. ಮಧ್ಯ ವರ್ಷದಲ್ಲಿ ಒತ್ತಡ, ನಿದ್ರೆ ಕೊರತೆ, ಮೈಗ್ರೇನ್, ಚಿಂತನೆ, ಕಳವಳ ಹೆಚ್ಚಾಗಬಹುದು. ಧ್ಯಾನ, ಯೋಗ, ನಿಯಂತ್ರಿತ ಆಹಾರ ತುಂಬಾ ಸಹಾಯಕ. ವರ್ಷಾಂತ್ಯದಲ್ಲಿ ಆರೋಗ್ಯ ಉತ್ತಮವಾಗಿರುತ್ತದೆ. ವರ್ಷಪೂರ್ತಿ ಸಲಹೆ. ಅವಕಾಶಗಳನ್ನು ಕೈಬಿಡಬೇಡಿ. ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಬೆಳವಣಿಗೆಯ ವರ್ಷ. ಆರೋಗ್ಯದ ಮೇಲೆ ವಿಶೇಷ ಗಮನ ನೀಡಿ. ಆರ್ಥಿಕವಾಗಿ ಜಾಗರೂಕತೆಯಿಂದ ನಡೆದುಕೊಳ್ಳಿ. ಸಂಬಂಧಗಳಲ್ಲಿ ಸಂಯಮ ಮತ್ತು ಕಮ್ಯುನಿಕೇಷನ್ ಮುಖ್ಯ.